ನಮಸ್ಕಾರ. ಇತ್ತೀಚೆಗೆ ಭಾರತ ದೇಶ BIMSTEC ವಿದೇಶಾಂಗ ಸಚಿವರ ಶೃಂಗಸಭೆಯನ್ನ ಆಯೋಜನೆ ಮಾಡ್ತು, ಹೋಸ್ಟ್ ಮಾಡಿತ್ತು. ಈ ಸಂದರ್ಭದಲ್ಲಿ BIMSTEC ಅಂದ್ರೆ ಏನು ಮತ್ತು ಈ ಮೀಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳೋಣ. ಹೆಸರೇ ಹೇಳೋ ರೀತಿಯಲ್ಲಿ Bay of Bengal Initiative for Multi Sectoral Technical and Economic Cooperation. ಇಲ್ಲಿ ಬಹಳ ಮುಖ್ಯವಾಗಿ ಹೆಸರೇ ಹೇಳ್ತಾ ಇದೆ, BIMSTEC ಅಂದ್ರೆ ಬೇ ಆಫ್ ಬೆಂಗಾಲ್, ಬಂಗಾಳ ಕೊಲ್ಲಿ ಪ್ರದೇಶದಲ್ಲಿರ್ತಕ್ಕಂಥ ಏಳು ದೇಶಗಳ ಒಕ್ಕೂಟ, ಏಳು ದೇಶಗಳ ಒಕ್ಕೂಟ. ಮತ್ತು ಇದು ರೀಜನಲ್ ಅಲ್ಲ. ಈಗ ಸಾರ್ಕ್ ಅನ್ನ ಒಂದು ರೀಜನಲ್ ಕೋಆಪರೇಷನ್ ಅಂತ ಹೇಳ್ತಾರೆ. ಒಂದು ಪ್ರದೇಶ, ಸೌತ್ ಏಷ್ಯಾದ ಒಂದಷ್ಟು ಗ್ರೂಪಿಂಗ್ಸ್ಗಳು ಸೇರಿದಾಗ ಒಂದು ರೀಜನಲ್ ಕೋಆಪರೇಷನ್ ಅಂತ ಆಗುತ್ತೆ. ಆದರೆ ಇಲ್ಲಿ ಸಬ್ ರೀಜನಲ್, ರೀಜನಲ್ಲಿ ಮತ್ತೆ ಸಬ್ ರೀಜನಲ್ ಆಗಿ ಆಗಿರ್ತಕ್ಕಂಥ ಒಂದು ಕೋಆಪರೇಷನ್. ಯಾವೆಲ್ಲ ದೇಶಗಳಿದೆ? ನೇಪಾಳ, ಭೂತಾನ, ಬಾಂಗ್ಲಾದೇಶ, ಮ್ಯಾನ್ಮಾರ್, ಥೈಲ್ಯಾಂಡ್ ಮತ್ತು ಶ್ರೀಲಂಕಾ, ಕಾಂಬೋಡಿಯಾ, ಲಾವೋಸ್ ಇದೆಲ್ಲ ಇಲ್ಲ. ಏಳೇ ಏಳು ದೇಶಗಳು ಇದರಲ್ಲಿ ಇರ್ತಕ್ಕಂಥದ್ದು. ಸಹಜವಾಗಿ ಬೇ ಆಫ್ ಬೆಂಗಾಲ್ ಈ ಪ್ರದೇಶವನ್ನ ನೀವು ನೋಡಿದ ತಕ್ಷಣ ನಿಮ್ಗೆ ಒಂದು ಮ್ಯಾರಿಟೈಮ್ ಕೋಆಪರೇಷನ್ ಅನ್ನುವಂಥದ್ದು ಮುಖ್ಯವಾಗುತ್ತೆ. ನೋಡಿ, ಇದು ಇದು ಸುಮ್ಮನೆ ಈ ಮ್ಯಾಪ್ ಅನ್ನು ನೋಡಿದ ತಕ್ಷಣನೇ ನಾವು ಅರ್ಥ ಮಾಡಿಕೊಂಡು ಬಿಡ್ಬೋದು ಈ ಒಂದು ಗ್ರೂಪಿಂಗಿನ ಇಂಪಾರ್ಟೆನ್ಸ್ ಏನು. ಒಂದು ಕನೆಕ್ಟಿವಿಟಿ, ಸೆಕ್ಯೂರಿಟಿ, ರೋಡ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, trade, economy, energy, maritime. Maritime ಅಂದ ತಕ್ಷಣ ಮತ್ತೆ ಅಲ್ಲಿ ಕನೆಕ್ಟಿವಿಟಿ ಆಯಿತು, ಫಿಶರೀಸ್ ಆಯಿತು, ಕೋರಲ್ಸ್ ಆಯಿತು, ಐಲ್ಯಾಂಡ್ಸ್ ಆಯಿತು, ಬೇರೆ ಬೇರೆ ಸಂಗತಿಗಳು. ಮಲ್ಟೈ ಅಂದ ತಕ್ಷಣ ಹೆಸರೇ ಹೇಳುವ ಹಾಗೆ ಮಲ್ಟಿ ಡೈಮೆನ್ಷನಾಲಿಟಿ ಇರುತ್ತೆ, ಬಹು ಆಯಾಮದ ಚಿಂತನೆಗಳು, ಬಹು ಸ್ತರದ ಆಲೋಚನೆಗಳು, ಕೋಆಪರೇಷನ್ಗಳು ಇರುತ್ತೆ. ಯಾವುದೆಲ್ಲ ಇದೆ ಬಿಮ್ಸ್ಟೆಕ್ಕಿನ ಅಡಿಯಲ್ಲಿ ಬರುವಂತದ್ದು? ಒಂದು ಬೇ ಆಫ್ ಬೆಂಗಾಲ್ ಅಂದ ತಕ್ಷಣ ಬಂಗಾಳ ಕೊಲ್ಲಿ ಮ್ಯಾರಿಟೈಮ್ ಇರಲೇಬೇಕು. ಮ್ಯಾರಿಟೈಮ್ ಸೆಕ್ಯೂ ಮ್ಯಾರಿಟೈಮ್ ಇದೆ ಅಂದ ತಕ್ಷಣ ಅಲ್ಲಿ ಸೆಕ್ಯೂರಿಟಿ ಥ್ರೆಟ್ ಇರುತ್ತೆ. ಅದು ಚೈನಾದಿಂದ ಇರ್ಬೋದು, ಪಾಕಿಸ್ತಾನದಿಂದ ಇರ್ಬೋದು, ಅಥವಾ ಬೇರೆಯವರಿಂದ ಇರ್ಬೋದು. ಹಾಗಾಗಿ ಇಂಡಿಯನ್ ಓಷನ್ ರೀಜನ್ ನಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುವಂತ, ಅಲ್ಲಿ ಇಡೀ ಲೀಡರ್ ಆಗಿರ್ತಕ್ಕಂಥ ಭಾರತಕ್ಕೆ ಬೇ ಆಫ್ ಬೆಂಗಾಲ್ ಥ್ರೆಟ್ ಆಗ್ಬಾರ್ದು. ನೀವು ಆ, ಘಾಜಿ ಅಟ್ಯಾಕ್ ಅನ್ನುವಂಥ ಚಲನಚಿತ್ರವನ್ನ ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಂದರ್ಭದಲ್ಲಿ ನಮ್ಮ ನೇವಿ ಮ್ಯಾರಿಟೈಮ್ ಸೆಕ್ಯೂರಿಟಿ ಅನ್ನುವಂಥದ್ದು ಯಾವ ರೀತಿಯ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇತ್ತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಅಮೆರಿಕನ್ ವಾರ್ಶಿಪ್ ಬರದ ಹಾಗೆ ರಷ್ಯನ್ ವಾರ್ಶಿಪ್ ಯಾವ ರೀತಿಯಲ್ಲಿ ತಡೆಯನ್ನು ಒಡ್ಡಿತ್ತು, ಆ ಮೂಲಕ ಭಾರತದ ಗೆಲುವನ್ನ ಸಾಧಿಸುವಲ್ಲಿ ಯಾವ ಪಾತ್ರವನ್ನ ವಹಿಸಿತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಕನೆಕ್ಟಿವಿಟಿ ಈಗಾಗಲೇ ಹೇಳಿದೆ. ಈ ಕನೆಕ್ಟಿವಿಟಿ ಅನ್ನುವಂಥದ್ದು ನಮಗೊಂದು ದೊಡ್ಡ ಚಾಲೆಂಜು ಹೌದು, ಆಪರ್ಚುನಿಟಿಯು ಹೌದು. ಫಾರ್ ಎಕ್ಸಾಂಪಲ್, ನಾವು ಮ್ಯಾನ್ಮಾರ್ ಜೊತೆಗೆ ಆ ನೇರವಾದಂತ ರೋಡ್ ರೂಟ್ ಅನ್ನು ಹುಡುಕ್ತಾ ಇದ್ದೀವಿ. ಸಿ ರೂಟ್ ಅನ್ನ ಸಿಟ್ವೆ ಪೋರ್ಟು, ಬೇರೆ ಬೇರೆ ಪೋರ್ಟಿನ ಮುಖಾಂತರ ನಾವು ಸಾಕ್ಬೋದಾ ಅನ್ನುವಂತ ಫೇಣಿ ನದಿಯ ಮೂಲಕ ಬ್ರಿಡ್ಜ್ ಅನ್ನ ಕಟ್ಟೋದ್ರ ಮೂಲಕ ಒಂದು ಉದಾಹರಣೆ ಅಷ್ಟೇ ಹೇಳಿದೆ. ಅದರ ಜೊತೆಗೆ ಬಿ ಬಿ ಐ ಎನ್ ಅನ್ನುವಂಥದ್ದು ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ, ಆದರೆ ಬಹಳ ಅಂಬಿಷಿಯಸ್ ಆಗಿರುವ, ಹೋಪ್ಫುಲ್ ಆಗಿರುವಂತ ಭೂಟಾನ್, ಬಾಂಗ್ಲಾದೇಶ್, ಇಂಡಿಯಾ, ನೇಪಾಲ್ ಈ ನಾಲ್ಕು ದೇಶಗಳ ಮ್ಯಾರಿಟೈಮ್ ಅದು ಸಾರಿ ಕನೆಕ್ಟಿವಿಟಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮತ್ತು ಸೈಕ್ಲೋನ್, ನಮ್ಮ ನೀವು ಇಡೀ ಭಾರತದಕ್ಕೆ ಬರುವಂತಹ ಅನೇಕ ಚಂಡಮಾರುತಗಳನ್ನ ನೋಡಿ, ಅದು ಬೇ ಆಫ್ ಬೆಂಗಾಲಿನ ಪ್ರದೇಶದಲ್ಲೇ ಜಾಸ್ತಿ ಇರುತ್ತೆ. ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಆಂಧ್ರ ಪ್ರದೇಶ ಈ ಪ್ರಾಂತ್ಯಗಳಲ್ಲೇ ಅತಿ ಹೆಚ್ಚಾದಂತ ಚಂಡಮಾರುತಗಳು ಪ್ರತಿ ವರ್ಷ ಬರೋದನ್ನ ನಾವು ನೋಡೇ ಇರ್ತೀವಿ. ಸೈಕ್ಲೋನ್ ಬೇರೆ ಬೇರೆ ಹೆಸರಿನಲ್ಲಿ ಹೆಚ್ಚಿನ ಸೈಕ್ಲೋನ್ಗಳು ಬರುವಂತದ್ದು ಈ ಭಾಗದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶ. ಹಾಗಾಗಿ ಈ ಒಂದು ನಮ್ಮಲ್ಲಿ ಇರ್ತಕ್ಕಂಥ ಎಕ್ಸ್ಪರ್ಟೀಸ್ ಆ ಎಲ್ಲ ದೇಶಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಸೈಕ್ಲೋನ್ ಬರೀ ಭಾರತಕ್ಕಷ್ಟೇ ಹೊಡೆಯೋದಿಲ್ಲ, ಬಾಂಗ್ಲಾದೇಶಕ್ಕೆ ಬಂದಾಗ ದೊಡ್ಡ ಮ್ಯಾಸಿವ್ ಫ್ಲಡಿಂಗ್ ಆಗುತ್ತೆ, ಮ್ಯಾನ್ಮಾರಿಗೆ ಹೋಗ್ಬೋದು, ಥೈಲ್ಯಾಂಡ್ ಪ್ರದೇಶವು ಕೂಡ ಅದರಿಂದ ಪ್ರೋನ್ ಆಗಿರ್ತಕ್ಕಂಥದ್ದು, ಶ್ರೀಲಂಕಾ ನಮಗೆ ಗೊತ್ತೇ ಇದೆ. ನೆಕ್ಸ್ಟ್ ಕಲ್ಚರಲ್ ಕನೆಕ್ಟಿವಿಟಿ, ನಮ್ಗೆಲ್ಲ ಸೌತ್ ಈಸ್ಟ್ ಏಷ್ಯಾ ಅಂದ ತಕ್ಷಣ ಒಂದು ಕಲ್ಚರಲ್ ಕನೆಕ್ಟಿವಿಟಿ ಇದ್ದೇ ಇದೆ. ಫುಡ್ ಸೆಕ್ಯೂರಿಟಿ, ಎಲ್ರಿಗೂ ಕೂಡ ಫುಡ್ ಅನ್ನುವಂಥದ್ದು ಚಾಲೆಂಜ್, ಪಾಪ್ಯುಲೇಷನ್ ಅನ್ನುವಂಥದ್ದು ಎಕ್ಸ್ಪ್ಲೋ ಎಕ್ಸ್ಪ್ಲೋರ್ಡ್ ಆಗ್ತಾ ಇದೆ. ಮ್ಯಾನ್ಮಾರ್ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಭಾರತದ ಭಾಗ ಆಗಿರ್ಬೋದು. ಮತ್ತು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ರೋಹಿಂಗ್ಯಾ ಕ್ರೈಸಿಸ್ ಆದ ಮೇಲೆ ಇವತ್ತು ಮ್ಯಾನ್ಮಾರ್ ಅನ್ನುವಂಥದ್ದು ಅತ್ಯಂತ ಕ್ರೈಸಿಸ್ ಸಂದರ್ಭದಲ್ಲಿದೆ. ಜುಂಟಾ, ಅಲ್ಲಿನ ಸ್ಥಳೀಯವಾದಂತಹ ಆರ್ಮಿ ಬ್ಯಾಕ್ಲಾಶ್ ಅನ್ನು ಅನುಭವಿಸ್ತಾ ಇದೆ. ಅಲ್ಲಿರ್ತಕ್ಕಂಥ ರೀಜನಲ್ ಬೇರೆ ಬೇರೆ ಆರ್ಗನೈಸೇಷನ್ಸ್ಗಳು ಅಥವಾ ಮಿಲಿಟರಿ ಔಟ್ಫಿಟ್ಸ್ಗಳು ಮಿಲಿಟರಿಯನ್ನೇ ಸೋಲಿಸುವಂತ ಕೆಲಸ ಮಾಡ್ತಾ ಇದ್ದಾವೆ ಅಲ್ಲಿನ ಜುಂಟಾ ಆರ್ಮಿಯನ್ನ. ಇವತ್ತು ಬಂದಂತ ಇತ್ತೀಚೆಗೆ ಬಂದಂತ ಸುದ್ದಿ ಏನು ಅಂತ ಹೇಳಿದ್ರೆ, ಚೈನಾಗಿರ್ತಕ್ಕಂಥ ಮ್ಯಾನ್ಮಾರ್ ಇಂದ ಚೈನಾಗಿರ್ತಕ್ಕಂಥ ಹೈವೇ ಮೇಲೆ ಅವರು ಅಥಾರಿಟಿಯನ್ನ ಸಾಧಿಸಿದ್ದಾರೆ. ಫುಡ್ ಸೆಕ್ಯೂರಿಟಿ ಆಯ್ತು, ರೋಹಿಂಗ್ಯಾ ಕ್ರೈಸಿಸ್ ಅನ್ನುವಂಥದ್ದು ಬಹಳ ಮುಖ್ಯ, ಕನೆಕ್ಟಿವಿಟಿ ಇಶ್ಯೂ ಈಗಾಗಲೇ ಹೇಳಿದೆ. ಅದ್ರ ಜೊತೆಗೆ ಟ್ರೇಡ್ ಅನ್ನುವಂಥದ್ದು, ಟ್ರೇಡ್ ಅಂಡ್ ಕಾಮರ್ಸ್ ಅನ್ನುವಂಥದ್ದು. ನೀವು ಖಾಲಿ ಈ ರೀಜನ್ ಅನ್ನು ನೋಡಿದ್ರೆ ಏನೆಲ್ಲ ಪಾಸಿಬಿಲಿಟೀಸ್ ಅಂತ ನೋಡಿದ್ರೆ ನಿಮ್ಗೆ ಇದಿಷ್ಟು ಗೊತ್ತಾಗುತ್ತೆ. ಸರಿ, ಇದರ ಎಲ್ಲ ಚಾಲೆಂಜಸ್ ಎಲ್ಲ ಅರ್ಥ ಮಾಡ್ಕೊಳ್ಳೋಣ. ಈ ಸತಿ ಮಿನಿಸ್ಟೀರಿಯಲ್ ಅಲ್ಲಿ ಇದ್ದದ್ದು ಒಂದೇ, ಬಹಳ ಮುಖ್ಯವಾಗಿ ಇಂಡಿಯಾದ ಲೀಡರ್ಶಿಪ್ ರೋಲು, ಎರಡನೇದು ಮ್ಯಾನ್ಮಾರ್ನಲ್ಲಿ ಆಗ್ತಾ ಇರ್ತಕ್ಕಂಥ ಕ್ರೈಸಿಸ್ ಅನ್ನ. ಯಾಕಂದ್ರೆ ಒಂದು ರೀಜನ್ ಅಥವಾ ಸಬ್ ರೀಜನ್ ಅಂತ ತೆಗೆದುಕೊಂಡಾಗ ಅಲ್ಲಿ ಸ್ಟೆಬಿಲಿಟಿ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಸ್ಟೆಬಿಲಿಟಿ ಇದ್ದಾಗಲೇ ಪ್ರಾಸ್ಪೆರಿಟಿ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಸಾಧ್ಯ. ಒಂದು ಕಡೆ ಸ್ಟೆಬಿಲಿಟಿ ಇದ್ದಾಗಲೇ ನೀವು ಎಕನಾಮಿಕ್ ಅಡ್ವೆಂಚರ್ಸ್ ಗಳನ್ನ ಅಥವಾ ಕಲ್ಚರಲ್ ಪ್ರಾಸ್ಪೆರಿಟಿಯನ್ನ ಬೇರೆ ಬೇರೆ ಸಾಧ್ಯತೆಗಳನ್ನ ಕಂಡು ಹಿಡಿಲಿಕ್ಕೆ ಸಾಧ್ಯ. ನೀವು ಅಲ್ಲಿ ಸ್ಟೆಬಿಲಿಟಿಯೇ ಇಲ್ಲ, ನೀವು ಹೇಗೆ ಕನೆಕ್ಟಿವಿಟಿ ಮಾಡ್ಲಿಕ್ಕಾಗತ್ತೆ, ರೋಡ್ ಹೇಗೆ ಕಟ್ಲಿಕ್ಕಾಗತ್ತೆ? ಈ ತರದ ನೂರಾರು ಚಾಲೆಂಜಸ್ಗಳು ಬರ್ತಾ ಇರುತ್ತೆ. ಎನಿಹೌ, ಇದು Bay of Bengal Initiative for multi sectoral ಮತ್ತು technical and economic cooperation. Technical ತಾಂತ್ರಿಕವಾಗಿರ್ತಕ್ಕಂಥದ್ದು, multi sectoral ನಾನು ಈಗಾಗಲೇ ಹೇಳಿದೆ, ಒಂದು ಸೆಕ್ಟರ್ ಅಲ್ಲ, ಬರೀ ಎಕನಾಮಿ ಅಂತಲ್ಲ, ಅದು ಮ್ಯಾರಿಟೈಮು, ಫುಡ್, ಕಲ್ಚರಲ್, ಪ್ರತಿಯೊಂದು ಏನೆಲ್ಲ ಪಾಸಿಬಿಲಿಟೀಸ್ ಎಕ್ಸ್ಪ್ಲೋರ್ ಮಾಡ್ಬೋದು ಅದೆಲ್ಲವೂ ಕೂಡ. ಇದು ಆ, ಯಾವಾಗ ಬಂತು ಅಥವಾ ಯಾವಾಗ ಎಕ್ಸಿಸ್ಟೆನ್ಸ್ಗೆ ಬಂತು, ಚಾಲ್ತಿಗೆ ಯಾವಾಗ ಬಂತು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳು ಬ್ಯಾಂಕಾಕ್ ಡಿಕ್ಲರೇಷನ್. ಪ್ರಶ್ನೆ ಬರಬಹುದು ಎಲ್ಲಿಯಾದ್ರೂ. ಏಳು ದೇಶಗಳು ನೋಡ್ಕೊಳ್ಳಿ, ಒಂದು ಪಾಯಿಂಟ್ ಐದು ಬಿಲಿಯನ್ ಜನರಿರ್ತಕ್ಕಂಥದ್ದು. ಮತ್ತು ಈ ಎಲ್ಲ ಏಳು ದೇಶಗಳ ಎಕನಾಮಿಯನ್ನ ನೋಡಿದಾಗ ನಮ್ಗೆ three point eight trillion U S dollars ಇರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಭಾರತ ಮತ್ತು ಬಾಂಗ್ಲಾದೇಶದ ಎಕನಾಮಿಗಳೇ ಇಲ್ಲಿ ಡ್ರೈವಿಂಗ್ ಫೋರ್ಸಸ್ ಇರ್ತಕ್ಕಂಥದ್ದು. ಈ ಬಿಮ್ಸ್ಟೆಕ್ಕಿನಿಂದ ಏನೆಲ್ಲ ಸಾಧ್ಯತೆ ಇದೆ? ಒಂದು ಆಕ್ಟ್ ಈಸ್ಟ್ ಪಾಲಿಸಿ ಅನ್ನುವಂಥದ್ದನ್ನ ನಾವು ಫಾಲೋ ಮಾಡ್ತಾ ಇದ್ದೇವೆ. Link West, act East. ನಾವು ಅನೇಕ ವರ್ಷಗಳ ಸ್ವಾತಂತ್ರ್ಯ ಬಂದ ಅನೇಕ ವರ್ಷಗಳ ಕಾಲ ವಿದೇಶಾಂಗ ನೀತಿಯಲ್ಲಿ ನಾವು ವೆಸ್ಟ್ ಕಡೆ ಆಯಿಲ್ ಡಿಪೆಂಡೆನ್ಸಿಗೋಸ್ಕರ ಅಥವಾ ಅಮೆರಿಕಾಗೋಸ್ಕರ ಅಥವಾ ಯು ಎಸ್ ಎಸ್ ಆರ್ ಈ ಸೈಡ್ ನೋಡ್ತಾ ಇದ್ವಿ. ಆದ್ರೆ ಈಸ್ಟ್ ಈಸ್ಟ್ ಏಷ್ಯಾ ಬಗ್ಗೆ ಆಲೋಚನೆ ಮಾಡ್ತಾ ಇರ್ಲಿಲ್ಲ. ಅದು ಏಷ್ಯಾನ್ ಇರ್ಬೋದು, ಆಸಿಯಾನ್ ಅಂತ ಹೇಳ್ತೀವಿ, ಆಸಿಯಾನ್ ಇರ್ಬೋದು, ಅಥವಾ ಆ, ಬೇರೆ ಬೇರೆ ಕಾರಣಗಳ ಸಂದರ್ಭದಲ್ಲಿ ಬೇರೆ ಬೇರೆ ಆಪರ್ಚುನಿಟೀಸ್ ಅನ್ನ ನಾವು ಎಕ್ಸ್ಪ್ಲೋರೇ ಮಾಡಿರ್ಲಿಲ್ಲ. ಸಿಂಗಾಪುರ, ಮಲೇಷ್ಯಾ, ಥೈಲ್ಯಾಂಡ್, ಕಾಂಬೋಡಿಯಾ ಈ ಎಲ್ಲ ಪ್ರದೇಶಗಳು, ಈ ಪ್ರದೇಶಗಳ ಜೊತೆಗೆ ನಾವು ಹೆಚ್ಚು ಹೆಚ್ಚು ಟ್ರೇಡ್, ಕಾಮರ್ಸ್, ಕನೆಕ್ಟಿವಿಟಿ, ಮ್ಯಾರಿಟೈಮ್ ಈ ಸಂಗತಿಗಳನ್ನು ಎಕ್ಸ್ಪ್ಲೋರ್ ಮಾಡ್ಬೋದು. ಇದರಿಂದ ಭಾರತಕ್ಕೆ ಲಾಭ ಇದೆ ಅನ್ನುವಂಥದ್ದು ಆಕ್ಟ್ ಈಸ್ಟ್ ಪಾಲಿಸಿ. ಬರೀ ಲುಕ್ ಈಸ್ಟ್ ಇತ್ತು ಒಂದು ಕಾಲದಲ್ಲಿ, ಅದು ನಂತರದಲ್ಲಿ ಆಕ್ಟ್ ಈಸ್ಟ್ ಆಗಿ ಪರಿವರ್ತನೆ ಆಯಿತು ಈ ಯುಗದಲ್ಲಿ. ಯಾಕೆ ಇದು ಮುಖ್ಯ? ಯಾಕಂತ ಹೇಳಿದ್ರೆ ನಾವು ಈಸ್ಟ್ ಏಷ್ಯಾದ ಜೊತೆಗೆ ಹೆಚ್ಚು ಸಂಪರ್ಕವನ್ನ ಸಾಧಿಸಿದಾಗ ನಮಗೆ ಟ್ರೇಡಿಂಗ್ ಆಪರ್ಚುನಿಟೀಸು ಇನ್ನಷ್ಟು ವಿಸ್ತಾರ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಎರಡ್ ಸಾವಿರದ ಹದಿನೈದು ಹದಿನಾರು ಈ ಪ್ರದೇಶ ಸಂದರ್ಭದಲ್ಲಿ ಸಾರ್ಕ್ ಸಮಿಟ್ಗಳು ರೆಗ್ಯುಲರ್ ಆಗಿ ನಡೀತಾ ಇತ್ತು. ಆದರೆ ಉರಿ ಅಟ್ಯಾಕ್ ಆಯ್ತು ಮತ್ತು ನಿರಂತರವಾಗಿ ಭಯೋತ್ಪಾದನೆಯನ್ನ ಪೆಡಲ್ ಮಾಡ್ತಾ ಇರ್ತಕ್ಕಂಥ ಪಾಕಿಸ್ತಾನದ ಕಾರಣದಿಂದ ಭಾರತ ಒಂದು ಅಂತರವನ್ನ ಕಾಯ್ದುಕೊಳ್ಬೇಕು, ಅದನ್ನ ಒಂದು ಐಸೋಲೇಟ್ ಮಾಡಬೇಕು, ಅದನ್ನ ಒಂದು ದ್ವೀಪವನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ಆರ್ಗನೈಸೇಷನ್ಸ್ ಗಳ ಜೊತೆಗೆ ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಬಾಂಗ್ಲಾದೇಶದಂಥದ್ದು, ನೇಪಾಳ, ಭೂಟಾನ ಇವೆಲ್ಲವೂ ಕೂಡ ಸಾರ್ಕಿನ ಭಾಗ. ಇವುಗಳ ಜೊತೆಗೆ ನಾವು ಎಂಗೇಜ್ ಆಗ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳಿಕ್ಕೆ ಸಾರ್ಕ್ ಇಲ್ಲದೆ ಇದ್ರು ಕೂಡ ಸಾರ್ಕ್ ಸಮಿಟ್ ಅನ್ನ ಮಾಡದೆ ಅದನ್ನ ಹಿನ್ನೆಲೆಗೆ ಸರಿಸಿ ಇದನ್ನ BIMSTEC ನಂತ ಸಬ್ ರೀಜನಲ್ ಆರ್ಗನೈಸೇಷನ್ಸ್ ಗಳನ್ನ ಮುನ್ನೆಲೆಗೆ ತರುವಂತ ಕೆಲಸವನ್ನ ಅಥವಾ ಮುಂದಿನ ದಿನಗಳಲ್ಲಿ ಸಾರ್ಕ್ ಮೈನಸ್ ಪಾಕಿಸ್ತಾನ್ ಮಾಡಬಹುದಾದಂತ ಸಾಧ್ಯತೆ ಕೂಡ ಇದೆ. ಎಲ್ಲಿಯ ತನಕ ಅಂದ್ರೆ ಅದು ಟೆರರಿಸಂ ಅನ್ನ ನಿಲ್ಲಿಸದ ತನಕ. ನೆಕ್ಸ್ಟ್, ಆ ನಮ್ಮ ಈ ಭಾಗದಲ್ಲಿ ಅಥವಾ ಇಡೀ silk route, old silk route ಅನ್ನ ರಿವೈವ್ ಮಾಡ್ಲಿಕ್ಕೋಸ್ಕರ ಸಿಪೆಕ್ ಅನ್ನ ನೋಡಿದ್ದೀರಿ. ಪಾಕಿಸ್ತಾನದ ಮೂಲಕ ಹಾದು ಹೋಗುವ ಚೈನಾದ Pakistan economic corridor, China Pakistan. ಅದೇ ರೀತಿಯಲ್ಲಿ ಒಂದ್ ಬೆಲ್ಟ್ ಒಂದ್ ರೋಡ್, ಬೆಲ್ಟ್ ರೋಡ್ ಇನಿಷಿಯೇಟಿವ್ ಬಹಳ ಸುಂದರವಾಗಿ ಕಾಣುವ, ಆದರೆ ಅದರ ಜೊತೆ ಜೊತೆಗೆ ಮಿಲಿಟರಿ ಮತ್ತು ಡೆಟ್ ಟ್ರ್ಯಾಪ್ ಅನ್ನ ಹೊತ್ತು ತರುವಂತ ಚೈನಾದ ಆಂಬಿಷನ್ಗೆ ವಿರುದ್ಧವಾಗಿ BIMSTEC ಅನ್ನುವಂಥದ್ದು ಕೆಲಸ ಮಾಡಬೇಕು ಅನ್ನುವಂಥದ್ದು ಭಾರತದ ಹೊಣೆಗಾರಿಕೆ. ನಾನು ಈಗಾಗಲೇ ಹೇಳಿದೆ, ಪ್ರತಿ ದೇಶ ಒಂದೊಂದು ಲೀಡರ್ಶಿಪ್ ರೋಲ್ ಅನ್ನು ತೆಗೆದುಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಇಂಡಿಯಾ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ಸೆಕ್ಯೂರಿಟಿ, ಎಕನಾಮಿ ಮತ್ತು ಎನರ್ಜಿ, ಬಹಳ ಮುಖ್ಯವಾಗಿ ಈ ಸೆಕ್ಟರ್ಗಳಲ್ಲಿ ಅದು ಲೀಡರ್ಶಿಪ್ ಅನ್ನು ತೆಗೆದುಕೊಂಡಿದೆ. ಸರಿ, ಇವತ್ತು ಈ ಎಲ್ಲ ಮತ್ತೆ ಇನ್ನೊಂದು ಏನಂದ್ರೆ ಈ ಬಹಳ ಮುಖ್ಯವಾಗಿ ಅದು ಫ್ಲಡ್ಡಿನ ಸಂದರ್ಭ ಇರ್ಬೋದು, ಎಕ್ಸೋಡಸ್ ಇರ್ಬೋದು, ಇವತ್ತು ರೋಹಿಂಗ್ಯಾಗಳ ಕ್ರೈಸಿಸ್ ಮ್ಯಾನ್ಮಾರ್ನಲ್ಲಿ ಮತ್ತು ಆಂತರಿಕ ಕಲಹ ಆಗ್ತಾ ಇರ್ತಕ್ಕಂಥ ಸಂದರ್ಭ. ಇಂಥ ಹೊತ್ತಿನಲ್ಲಿ BIMSTEC ಅನ್ನುವಂಥದ್ದು ಒಂದು ಮಾನವಿಕವಾಗಿ ಸಹಾಯ ಹಸ್ತವನ್ನ ಹೇಗೆ ಚಾಚಬಹುದು, ಆಹಾರ ಭದ್ರತೆ ಅಥವಾ ಅವರಿಗೆ ರಕ್ಷಣೆ, ಇನ್ನೊಂದು ಮತ್ತೊಂದು, ಆ, ಈ ರೀತಿಯ ಒಂದು ಸಂಗತಿ, ಹ್ಯುಮ್ಯಾನಿಟೇರಿಯನ್ ಮತ್ತು ಕೋಆಪರೇಷನ್, ಎಲ್ಲ ರೀತಿಯಲ್ಲಿ ಕೋಆಪರೇಷನ್. ಫಾರ್ ಎಕ್ಸಾಂಪಲ್, ಮ್ಯಾನ್ಮಾರ್ನಲ್ಲಿ ಭಾರತ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು. ಅದು ನಾವು ಉರ್ಜಿ ಉರಿ ಸರ್ಜಿಕಲ್ ಸ್ಟ್ರೈಕ್ ಫಿಲಂನಲ್ಲಿ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇದೆ, ಸಾಕಷ್ಟು ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು. ಇಲ್ಲಿ ಇರ್ತಕ್ಕಂಥ ಅಂದ್ರೆ ಆ ನಾರ್ತ್ ಈಸ್ಟಿನಲ್ಲಿ ಇರ್ತಕ್ಕಂಥ ಈಶಾನ್ಯ ರಾಜ್ಯಗಳಲ್ಲಿ ಇರ್ತಕ್ಕಂಥ ಬಂಡುಕೋರರು ಹೋಗಿ ಅಡಗಿ ಕುಳಿತುಕೊಳ್ತಾ ಇದ್ದಿದ್ದು ಮ್ಯಾನ್ಮಾರ್ ಬಾರ್ಡರ್ನಲ್ಲಿ. ನಮ್ಮ ಆರ್ಮಿ ಏನ್ ಮಾಡ್ತು, ಮ್ಯಾನ್ಮಾರ್ ಬಾರ್ಡರ್ ಒಳಗಡೆ ಹೋಗ್ಬಿಟ್ಟು ಇಲ್ಲಿರ್ತಕ್ಕಂಥ ಬಂಡುಕೋರರು ಮಿಲಿಟೆಂಟ್ಸ್ ಗಳನ್ನ ಹೊಡೆದಾಕಿ ವಾಪಸ್ ಬರುವಂತ ಕೆಲಸ ಮಾಡ್ತು. ಸೊ ಒಂದು ರೀತಿಯ ಕೋಆಪರೇಷನ್ ಇಲ್ಲದೆ ಹೋದಲ್ಲಿ ನನ್ನ ಟೆರಿಟರಿಯಲ್ಲಿ ಹೇಗೆ ಬಂದೆ ಅಂತ ಹೇಳಿ ಯುದ್ಧ ಆಗಬಹುದಾದಂತ ಸಾಧ್ಯತೆ ಇರ್ತಾ ಇತ್ತು. Because of cooperation these things doesn't happen. ಇವತ್ತು ಏನ್ ಸಮಸ್ಯೆ ಆಗ್ತಾ ಇದೆ ಅಥವಾ ಈ BIMSTEC ಬಹಳ ಬ್ಯೂಟಿಫುಲ್ ಕಾಣ್ತಾ ಇದ್ರು ಕೂಡ ಅಲ್ಲಿ ಚಾಲೆಂಜಸ್ ಇದೆ. ಏನು, ಒಂದು ಇನ್ಕನ್ಸಿಸ್ಟೆನ್ಸಿ, ಪಾಲಿಸಿಯಲ್ಲಿ ಇನ್ಕನ್ಸಿಸ್ಟೆನ್ಸಿ. ನಾನು ಈಗಾಗಲೇ ಹೇಳಿದೆ ಬಿ ಬಿ ಐ ಎನ್ ಅನ್ನುವಂಥದ್ದು ಇನ್ನೂ ರೋಲ್ ಔಟ್ ಆಗಿಲ್ಲ, ಯಾವ ಎಷ್ಟು ವರ್ಷಗಳಿಂದ ಮಾತಾಡ್ಕೊಂಡು ಬಂದಿರ್ತಾರೆ. ಮ್ಯಾನ್ಮಾರ್ನಲ್ಲಿ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ನಾವು ಮ್ಯಾನ್ಮಾರ್ ಜೊತೆಗೆ ಈಗ ಆರ್ಮಿಯ ಜೊತೆಗೆ ನಿಲ್ಬೇಕೋ, ಅಲ್ಲಿನ ಮಿಲಿಟೆಂಟ್ಸ್ ಜೊತೆಗೆ ನಿಲ್ಬೇಕೋ, ಅಥವಾ ಕಾಯ್ತಾ ಕೂರ್ಬೇಕೋ, ಯಾರು ಗೆಲ್ತಾರೆ ಗೆದ್ದ ಮೇಲೆ ಅವ್ರ ಜೊತೆಗೆ ಅನ್ನುವಂಥದ್ದು. ಸೇಮ್ ಕ್ರೈಸಿಸ್ ನಮಗೂ ಕೂಡ ಅಫ್ಘಾನಿಸ್ತಾನದ ಜೊತೆಗಿತ್ತು. ನಮ್ಗೆಲ್ಲ ಗೊತ್ತಿರ್ಬೋದು, ಅಫ್ಘಾನಿಸ್ತಾನದ ಸರ್ಕಾರದ ಜೊತೆಗೆ ನಮ್ಮ ಕೋಆಪರೇಷನ್ ಇದ್ರೆ ತಾಲಿಬಾನ್ ಬಂದು ಟೇಕ್ ಓವರ್ ಮಾಡಿಬಿಡ್ತು. ಆ ಸಂದರ್ಭದಲ್ಲಿ ಭಾರತ ಒಂದು ಪಾಲಿಸಿಯ ರೀಫ್ರೇಮಿಂಗ್ ಮಾಡಬೇಕಾದಂತ ಅನಿವಾರ್ಯತೆ ಎದುರಾಗುತ್ತೆ. ಬಾರ್ಡರ್ ಇಶ್ಯೂ ನಮ್ಮದು ಎಷ್ಟೋ ಸಂದರ್ಭದಲ್ಲಿ ಕಾಲಾಪಾನಿಯ ಸಂದರ್ಭದಲ್ಲಿಯೇ ನೇಪಾಳ ಅನ್ನುವಂಥದ್ದು ಖ್ಯಾತಿ ತೆಗಿತಾ ಇರುತ್ತೆ, ಅಥವಾ ಭಾರತ ಮತ್ತು ನೇಪಾಳದ ನಡುವಿನ ಗಡಿ ಸಮಸ್ಯೆ ಹಿಂದೆ ಬಾಂಗ್ಲಾದೇಶದ ಜೊತೆಗೂ ಇತ್ತು, ಲ್ಯಾಂಡ್ ಬೌಂಡ್ರಿ ಅಗ್ರಿಮೆಂಟ್ ಎರಡ್ ಸಾವಿರದ ಹದಿನೈದರಲ್ಲಿ ಆಗುವ ತನಕ. ಆ, ಅಥವಾ ಇನ್ನಿತರ ಕಡೆಗಳಲ್ಲೂ ಕೂಡ ಎಲ್ಲೆಲ್ಲಿ ಬೆಟ್ಟ ಗುಡ್ಡ ಅಥವಾ ಕ್ಲಿಯರ್ ಡಿಮಾರ್ಕೇಶನ್ ಇರೋದಿಲ್ಲ ಅಲ್ಲೆಲ್ಲವೂ ಕೂಡ ಈ ಬಾರ್ಡರ್ ಇಶ್ಯೂಸ್ ಅನ್ನುವಂಥದ್ದಿದೆ. ಇಲ್ಲಿಗಲ್ ಫಿಶಿಂಗ್ ಅನ್ನುವಂಥದ್ದು ದೊಡ್ಡ ಸಮಸ್ಯೆ ಆಗಿದೆ. ಎಷ್ಟೋ ಸಂದರ್ಭದಲ್ಲಿ ಸಣ್ಣದಾಗಿ ಹೇಳ್ಬೇಕಂದ್ರೆ ಶ್ರೀಲಂಕಾ ಮತ್ತು ಭಾರತದ ನಡುವೆಯೇ ಅನೇಕ ಸಂದರ್ಭದಲ್ಲಿ ಕಚ್ಚಾಟಿವು ಪ್ರದೇಶ ಇರ್ಬೋದು, ಅಥವಾ ಆ ಒಂದು ಎಕ್ಸ್ಕ್ಲೂಸಿವ್ ಝೋನ್ ಅನ್ನ ದಾಟಿ ಭಾರತೀಯರಲ್ಲಿ ಹೋದ್ರು, ಟ್ರಾಲರ್ಸ್ ಗಳನ್ನ ತೆಗೆದುಕೊಂಡು ಹೋದ್ರು, ಆ ಶ್ರೀಲಂಕನ್ನರು ಅಕ್ರಮವಾಗಿ ನಮ್ಮ ಈ ವಾಟರ್ಸ್ ನಲ್ಲಿ ಬಂದ್ರು, ಹೀಗೆ ಅರೆಸ್ಟ್ ಆಗುವಂಥದ್ದು, ಬಿಟ್ಟು ಕಳಿಸುವಂಥದ್ದು, ಮತ್ತು ಇಲ್ಲೀಗಲ್ ಆಗಿ ಕೋರಲ್ ರೀಫ್ಸ್ ಇರ್ತಕ್ಕಂಥ ಬೇ ಆಫ್ ಬೆಂಗಾಲ್ನಲ್ಲಿ ಅಥವಾ ಸುಂದರ್ಬನ್ಸ್ ಇರ್ತಕ್ಕಂಥ ಪ್ರದೇಶದಲ್ಲಿ ಅಕ್ರಮವಾಗಿ ಮೀನುಗಾರಿಕೆ ಆಗ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಚಾಲೆಂಜ್ ಹೌದು. ಮತ್ತು ಇದು ಡ್ರಗ್ ಟ್ರಾಫಿಕಿಂಗು, ಇನ್ನೊಂದು ಮತ್ತೊಂದು ಅನೇಕ ಇಲಿಸಿಟ್ ಕ್ರೈಮ್ಸ್ಗಳಿಗೂ ಕೂಡ ಒಂದು ಹಬ್ಬಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು, that is also danger. ಮತ್ತು ಅದಕ್ಕೆ ಕೋಆಪರೇಷನ್ ಮೂಲಕವೇ ಪರಿಹಾರ. ಆದ್ರೆ ಬಿಮ್ಸ್ಟೆಕ್ಕಿನಿಂದ ಅಂತ ಮಹತ್ತರವಾದಂಥದ್ದು ಆಗಿದೆಯಾ ಅನ್ನೋದು ಬಿಗ್ ಕ್ವಶನ್.
ರೋಹಿಂಗ್ಯಾ, ಇಂಡೋ ನೇಪಾಲ್ ಮತ್ತು ಭಾರತ ಒಂದು ಲೀಡರ್ಶಿಪ್ ರೋಲ್. ಮತ್ತೆ ಭಾರತದ ಕುರಿತಾಗಿ ವಿದೇಶಾಂಗ ನೀತಿಯ ಸಂದರ್ಭದಲ್ಲಿ ರೀಜನಲ್ ಲೀಡರ್ ಆಗಿದ್ದಂಥ ಸಂದರ್ಭದಲ್ಲಿ ಯಾವುದೇ ರೀಜನಲ್ ಕೋಆಪರೇಷನ್ ಇರಲಿ, ಒಂದು ನೆಗೆಟಿವ್ ಕಾನೋಟೇಷನ್ ಅಲ್ಲಿ ಬರುವಂತಹದ್ದು ಏನು ಅಂತ ಹೇಳಿದ್ರೆ ಭಾರತ ಬಿಗ್ ಬ್ರದರ್ ಪಾಲಿಸಿಯನ್ನ ಫಾಲೋ ಮಾಡುತ್ತೆ. It is quite natural. ನೀವು ದೊಡ್ಡ ದೊಡ್ಡ ಫೋರಂಗಳಲ್ಲಿ ನಾವು ವೆಸ್ಟರ್ನ ದೂರ ವೆಸ್ಟರ್ನ ವೆಸ್ಟಿನ ಕುರಿತಾಗಿ ಅಂದ್ರೆ ಪಶ್ಚಿಮ ದೇಶಗಳ ಕುರಿತಾಗಿ ನಾವೊಂದು ಮೂದಲಿಕೆಯನ್ನ ಮಾಡೋದಿದೆ. ಏ ದೊಡ್ಡಣ್ಣ ಬಂದ, ದೊಡ್ಡಣ್ಣನ ನೀತಿ ಅವನು ಹೇಳಿದ್ದೆ ಆಗ್ಬೇಕು. ಯಾಕಂದ್ರೆ ಸ್ಟೇಕ್ ಮತ್ತು ಲೀಡರ್ಶಿಪ್ ರೋಲ್ ಅನ್ನ ಅವರು ತೆಗೆದುಕೊಂಡಿರ್ತಾರೆ, ಸ್ಟೇಕ್ ಅದು ಜಾಸ್ತಿ ಇರುತ್ತೆ. ಹಾಗಾಗಿ ಸಹಜವಾಗಿ ಅವರು ಅಸರ್ಟಿವ್ ಆಗಿ ತೆಗೆದುಕೊಳ್ಳುವಂತ ನಿರ್ಣಯಗಳು ಸಣ್ಣ ದೇಶಗಳಿಗೆ ನಮ್ಮ ವಾಯ್ಸ್ಗೆ ಬೆಲೆ ಇಲ್ಲ, ಅಥವಾ he is taking the lead ಅಂದ ತಕ್ಷಣ ದೊಡ್ಡಣ್ಣ ಅನ್ನುವಂಥದ್ದು ಬಂದೇ ಬರುತ್ತೆ. ಇರಲಿ, ಅದೇನೇ ಆಗಿರ್ಲಿ, ಒಂದು ಲೀಗಲ್ ಫ್ರೇಮ್ ವರ್ಕ್ ಆಗಬಹುದಾದಂತ ಸಾಧ್ಯತೆ ಇದ್ದಲ್ಲಿ ಬಿಮ್ಸ್ಟೆಕ್ಗೆ ಒಂದು ಒಳ್ಳೆ ಸ್ಥಾಯಿ ರೂಪ ಬರ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಈ cooperation multi sectoral technical economical ಕೋಆಪರೇಷನ್ಗಳ ಮೂಲಕ ಒಂದು ರೀಜನಲ್ ಇಂಟಿಗ್ರೇಷನ್ ಆಗಬಹುದಾದಂತ ಸಾಧ್ಯತೆ BIMSTEC ಇದೆ. BIMSTEC ಮೂಲಕ ಮಾಡಬೇಕು. ಫೈನಲಿ ಏನ್ ಹೇಳೋದಂದ್ರೆ ಜಿಯೋ ಪೊಲಿಟಿಕಲ್, ಕಲ್ಚರಲ್ ಮತ್ತು ಎಕನಾಮಿಕ್ ಇಂಟಿಗ್ರೇಷನ್ ಸರಿಯಾದಂತ ಸೂಕ್ತವಾದಂತ ಡಿಪ್ಲೊಮ್ಯಾಟಿಕ್ ಚಾನೆಲ್ಗಳ ಮೂಲಕ ನಿರ್ವಹಿಸಿದ್ರೆ ಖಂಡಿತವಾಗಿಯೂ ಕೂಡ BIMSTEC ಅನ್ನುವಂಥದ್ದು ಒಂದು ಸಬ್ ರೀಜನಲ್ ಸ್ಟ್ರಾಂಗ್ ಪವರ್ ಆಗಿ. ನಿಮ್ಗೊಂದು ಉದಾಹರಣೆಯನ್ನ ಕೊಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಈ ದೇಶಗಳ ಜೊತೆಗೆ BIMSTEC ಜೊತೆಗೆ ನಮ್ಮದು ಕೊನೆಯ ಪಾಯಿಂಟ್ ಆಗಿ ಇದನ್ನ ನೋಡಿ, ಎಫ್ ಟಿ ಎ ಅಂತ ಹಾಕಿದ್ದಾರೆ. ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನುವಂಥದ್ದು ಸೈನ್ ಆಗಿದೆ. ಫುಲ್ಲೆಸ್ಟ್ ಪೊಟೆನ್ಷಿಯಲ್ಗೆ ಅದು ವರ್ಕಿಂಗ್ ಅಲ್ಲಿ ಇದೆಯಾ, ಅದರ ಲಾಭ ಎಲ್ರಿಗೂ ಸಿಗ್ತಾ ಇದೆಯಾ ಅಂದ್ರೆ ಕ್ವಶನ್, ಅದು ಒಂದು ಚಾಲೆಂಜ್. ಅದೇನೇ ಇರಲಿ, ಮ್ಯಾಪ್ ಅನ್ನ ನೋಡಿ. ಭಾರತ, ನೇಪಾಳ, ಭೂಟಾನ, ಬಾಂಗ್ಲಾದೇಶ್, ಮ್ಯಾನ್ಮಾರ್, ಥೈಲ್ಯಾಂಡ್ ಮತ್ತು ಶ್ರೀಲಂಕಾ ಏಳು ದೇಶಗಳು ಬೇ ಆಫ್ ಬೆಂಗಾಲ್ ಪ್ರದೇಶದಲ್ಲಿ ಮಲ್ಟಿ ಸೆಕ್ಟೋರಲ್. ಈ ಬಾರಿಯ ಮೀಟಿಂಗ್ ಅಲ್ಲಿ ರೀಜನಲ್ ಇನ್ಸ್ಟೆಬಿಲಿಟಿಯ ಬಗ್ಗೆ, ಕನೆಕ್ಟಿವಿಟಿಯ ಬಗ್ಗೆ ಮತ್ತು ಜುಂಟಾದ ಜೊತೆಗಿನ ಅಲ್ಲಿ ಆಗ್ತಾ ಇರ್ತಕ್ಕಂಥ ಕ್ರೈಸಿಸ್ ಬಗ್ಗೆ ಮತ್ತು ಹ್ಯುಮ್ಯಾನಿಟೇರಿಯನ್ ಅಸಿಸ್ಟೆನ್ಸ್ ಅನ್ನ ಏನ್ ಕೊಡ್ಬೋದು, ಭಾರತ ಯಾವ ಲೀಡರ್ಶಿಪ್ ಅನ್ನ ರೋಲ್ ಅನ್ನ ತೆಗೆದುಕೊಳ್ಬಹುದು ಅನ್ನುವಂತ ಚರ್ಚೆಗಳು ನಡೀತು. ಬೈ ಅಂಡ್ ಲಾರ್ಜ್ ಭಾರತ ಅಥವಾ ಇತರ ದೇಶಗಳು ಹೇಳೋದಾದ್ರೆ ಫಾರಿನ್ ಮಿನಿಸ್ಟೀರಿಯಲ್ ಲೆವೆಲ್ ಅಲ್ಲಿ ಆಗಿರ್ತಕ್ಕಂಥದ್ದು. ಇದು ಪ್ರೈಮ್ ಮಿನಿಸ್ಟೀರಿಯಲ್ ಲೆವೆಲ್ ಅಲ್ಲಿ ಆದಾಗ ಕಾಂಗ್ರುಯೆಂಟ್ ಆದಂತ ನಿರ್ಣಯಗಳನ್ನ ತೆಗೆದುಕೊಳ್ಳಿಕ್ಕಾಗುತ್ತೆ. ಮುಂದಿನ ದಿನಗಳಲ್ಲಿ ಆ ಒಂದು ಅದಕ್ಕೆ ಬೇಸ್ ಆಗಿ ಬೇರೆ ಬೇರೆ ಮಿನಿಸ್ಟರ್ಸ್ಗಳ ಲೆವೆಲ್ ಅಲ್ಲಿ ಈಗ ಜಿ ಟ್ವೆಂಟಿಯ ಸಂದರ್ಭದಲ್ಲಿ ನೀವು ನೋಡಿರ್ತೀರ, ಭಾರತದಲ್ಲಿ ನಡೀತು ಇತ್ತೀಚೆಗೆ ಎಲ್ಲ ಮೀಟಿಂಗ್ಸ್ ಅನ್ನ ನೋಡಿ, foreign ministers meeting, cultural ministers meeting, ಬೇರೆ ಬೇರೆ ಮೀಟಿಂಗ್ಗಳು ನಡೆದು ಅಲ್ಲೊಂದು ಕಾಂಪ್ರಿಹೆನ್ಸಿವ್ ಕನ್ಕ್ಲೂಷನ್ ಅಥವಾ ಒಂದು ಒಮ್ಮತಕ್ಕೆ ಬಂದಾಗ ಕೊನೆಯದಾದಂತ ಮೀಟಿಂಗ್ ಅನ್ನ ಡೆಲ್ಲಿಯಲ್ಲಿ ನಡೆಸಿ ಅಲ್ಲಿ ಒಂದಷ್ಟು ಅನೌನ್ಸ್ಮೆಂಟ್ಸ್ ಅನ್ನು ಮಾಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳನ್ನು ಆನ್ ಬೋರ್ಡ್ ತೆಗೆದುಕೊಂಡು ಬರೋದಾಗಿರ್ಬೋದು ಸಾಧ್ಯ ಆಯಿತು. ಅಂಥದ್ದೇ ಆದಂತ ಒಂದು ಪ್ರಯತ್ನ ಈ BIMSTEC ಮೀಟಿಂಗ್ ನ ಮೂಲಕ ಬೈ ಅಂಡ್ ಲಾರ್ಜ್ ಸಾಧ್ಯ ಆಗಿದೆ. ಬಹುಶಃ ಬಿ ಎನ್ BIMSTEC ಅಂದ್ರೆ ಏನು, ಯಾವ ದೇಶಗಳಿದ್ದಾವೆ, ಏನಿದರ ಉದ್ದೇಶ, ಹೇಗೆ ಸಾಗ್ತಾ ಇದೆ, ಇದು ಯಾವುದೇ ಪರೀಕ್ಷೆಗೆ ಅಥವಾ ಯಾವುದೇ ಜನರಲ್ ನಾಲೆಡ್ಜ್ಗೆ ಈ ಇಷ್ಟು ಮಾಹಿತಿ ಮೋರ್ ದೆನ್ ಸಫಿಶಿಯಂಟ್ ಅಂತ ಭಾವಿಸಿಕೊಳ್ತೇನೆ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ. ಇದು ಉಪಯುಕ್ತವಾಗಿತ್ತು ಅಂತ ಭಾವಿಸಿಕೊಳ್ತೇನೆ. ಜೈ ಹಿಂದ್. Shreyanka S Ranade. ನಮಸ್ಕಾರ.